ಕಾನೂನು ಕುಣಿಕೆಯಿಂದ ಟ್ರಂಪ್ ಜಸ್ಟ್ ಮಿಸ್, ಕರುಣೆ ತೋರಿದ ನ್ಯೂಯಾರ್ಕ್ ಕೋರ್ಟ್ ಜಡ್ಜ್. ಅಮೆರಿಕದ ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಲು ಕೇವಲ 10 ದಿನಗಳ ಮುಂಚೆ ಡೊನಾಲ್ಡ್ ಟ್ರಂಪ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಹುಷ್ ಮನಿ ಪ್ರಕರಣದಲ್ಲಿ ಕಾನೂನಿನ ಕುಣಿಕೆಯಿಂದ ಟ್ರಂಪ್ ಜಸ್ಟ್ ಮಿಸ್ ಆಗಿದ್ದಾರೆ. ಜೈಲು ಶಿಕ್ಷೆಯಿಂದ ಟ್ರಂಪ್ ಪಾರಾಗಿದ್ರು ಕೂಡ ಅಪರಾಧಿಯಾಗಿಯೇ ವೈಟ್ ಹೌಸ್ ಅನ್ನ ಟ್ರಂಪ್ ಪ್ರವೇಶ ಮಾಡಲಿದ್ದಾರೆ. ಈ ಕುಖ್ಯಾತಿಗೆ ಪಾತ್ರರಾದ ಅಮೆರಿಕದ ಮೊದಲ ಅಧ್ಯಕ್ಷ ಟ್ರಂಪ್ ಆಗಲಿದ್ದಾರೆ. ಟ್ರಂಪ್ ಮತ್ತೊಂದು ಬಾರಿ ಅಮೆರಿಕ ಅಧ್ಯಕ್ಷರಾಗುತ್ತಿರುವ ಹಿನ್ನೆಲೆ ನ್ಯಾಯಾಲಯ ಅವರ ಮೇಲೆ ಕರುಣೆ ತೋರಿದ್ದು ಜೈಲು ಶಿಕ್ಷೆ ಹಾಗೂ ದಂಡದಿಂದ ವಿನಾಯಿತಿ ನೀಡಿದೆ. ಆದರೆ ಟ್ರಂಪ್ ಕ್ರಿಮಿನಲ್ ಅಪರಾಧಿ ಎಂಬ ತೀರ್ಪನ್ನ ಕೋರ್ಟ್ ಎತ್ತಿ ಹಿಡಿದಿದೆ. ಅಮೆರಿಕದ ಕೋರ್ಟ್ ಈ ರೀತಿಯ ತೀರ್ಪನ್ನ ನೀಡಿರುವುದು ಇದೇ ಮೊದಲು. ಹೌದು, ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ನಿರ್ಣಾಯಕವಾಗಿದ್ದ ಆದೇಶ ನ್ಯೂಯಾರ್ಕ್ ಕೋರ್ಟ್ನಿಂದ ಶುಕ್ರವಾರ ಹೊರಬಿದ್ದಿದೆ. ನ್ಯೂಯಾರ್ಕ್ ಜಡ್ಜ್ ಜುಹಾನ್ ಮರ್ಚನ್ ಮಹತ್ವದ ಆದೇಶವನ್ನ ಪ್ರಕಟಿಸಿದ್ದು, ಡೊನಾಲ್ಡ್ ಟ್ರಂಪ್ ಅಪರಾಧಿ ಎಂಬ ತೀರ್ಪನ್ನ ಎತ್ತಿ ಹಿಡಿದ್ರು. ಆದರೆ ಟ್ರಂಪ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹಿನ್ನೆಲೆ ಅವರನ್ನ ಪ್ರಕರಣದಿಂದ ಬೇಷರತ್ತಾಗಿ ಮುಕ್ತಗೊಳಿಸಿರುವ ಕೋರ್ಟ್ ಜೈಲು ಶಿಕ್ಷೆ ಹಾಗೂ ದಂಡದ ಶಿಕ್ಷೆಯಿಂದ ವಿನಾಯಿತಿ ನೀಡಿದೆ. ಈ ಮೂಲಕ ಟ್ರಂಪ್ ಅಮೆರಿಕದ ಇತಿಹಾಸದಲ್ಲಿ ಅಗತ್ಯವಿಲ್ಲದ ಇತಿಹಾಸವನ್ನ ನಿರ್ಮಿಸುತ್ತಿದ್ದಾರೆ. ಜನವರಿ 20ಕ್ಕೆ ಅಪರಾಧಿಯೊಬ್ಬರು ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸ್ತಾ ಇದ್ದು, ಅಮೆರಿಕದ ಇತಿಹಾಸದಲ್ಲೇ ಪ್ರಥಮವಾಗಿದ್ದು ಕಪ್ಪು ಚುಕ್ಕೆಯೊಂದಿಗೆ ಟ್ರಂಪ್ ವೈಟ್ ಹೌಸ್ ಅನ್ನ ಪ್ರವೇಶ ಮಾಡ್ತಾರೆ. ನೀಲಿ ತಾರೆಗೆ ಹಣ ನೀಡಿದ್ದಕ್ಕೆ ಟ್ರಂಪ್ಗೆ ಸಂಕಷ್ಟ. ಹುಷ್ ಮನಿ ಕೇಸ್ನಲ್ಲಿ ದೋಷಿಯಾಗಿದ್ದ ಟ್ರಂಪ್ ತಮ್ಮ ಮೇಲಿನ ಆರೋಪವನ್ನ ಮುಚ್ಚಿಡಲು ನೀಲಿ ಚಿತ್ರತಾರೆ ಸ್ಟಾರ್ಮಿ ಡೇನಿಯಲ್ ಅವರಿಗೆ ಹಣ ನೀಡಿದ್ದ ಆರೋಪ ಟ್ರಂಪ್ ಮೇಲಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಟ್ರಂಪ್ ದೋಷಿ ಅಂತ ಕೂಡ ಸಾಬೀತಾಗಿ ತೀರ್ಪು ಕೂಡ ನೀಡಲಾಗಿತ್ತು. ಸುಪ್ರೀಂ ಕೋರ್ಟ್ ಈ ಕೇಸ್ನಲ್ಲಿ ಮಧ್ಯಪ್ರವೇಶಿಸಲು ಹಿಂದೇಟು ಹಾಕಿದ ಹಿನ್ನೆಲೆ ಕೇಸ್ಗೆ ಸಂಬಂಧಿಸಿದಂತೆ ಶಿಕ್ಷೆಯನ್ನ ಪ್ರಕಟಿಸಲು ಜನವರಿ 10ರಂದು ನ್ಯೂಯಾರ್ಕ್ ಕೋರ್ಟ್ ಸಮಯವನ್ನ ನಿಗದಿಪಡಿಸಿತ್ತು. ಟ್ರಂಪ್ಗೆ ವೈಯಕ್ತಿಕ ಅಥವಾ ವರ್ಚುವಲ್ ಮೂಲಕ ಕೋರ್ಟ್ ಮುಂದೆ ಹಾಜರಾಗಲು ಕೂಡ ನ್ಯಾಯಾಲಯ ಸೂಚಿಸಿತ್ತು. ತಮಗೆ ಶಿಕ್ಷೆ ವಿಧಿಸಿಲ್ಲ ಎಂಬುದನ್ನು ಅರಿತಿದ್ದ ಡೊನಾಲ್ಡ್ ಟ್ರಂಪ್ ವರ್ಚುವಲ್ ಮೂಲಕ ಕೋರ್ಟ್ ಮುಂದೆ ಹಾಜರಾಗಿದ್ರು. ಈ ಪ್ರಕರಣದಲ್ಲಿ ಟ್ರಂಪ್ಗೆ 4 ವರ್ಷಗಳವರೆಗೂ ಜೈಲು ಶಿಕ್ಷೆಯನ್ನ ಕೋರ್ಟ್ ವಿಧಿಸಬಹುದಿತ್ತು. ಆದರೆ ಟ್ರಂಪ್ ಮೇಲೆ ಕೋರ್ಟ್ ಐತಿಹಾಸಿಕ ಕರುಣೆಯನ್ನ ತೋರಿದೆ. ಶಿಕ್ಷೆ ಪ್ರಕಟದ ವೇಳೆಯೂ ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ಡೊನಾಲ್ಡ್ ಟ್ರಂಪ್ ಅವರು ಜಡ್ಜ್ ಮುಂದೆ ನಿವೇದನೆ ಮಾಡಿಕೊಂಡ್ರು. ನನ್ನಿಂದ ಯಾವುದೇ ಅಕ್ರಮವಾಗಿಲ್ಲ, ನನ್ನ ವಿರುದ್ಧ ಆರೋಪಗಳು ರಾಜಕೀಯ ಪ್ರೇರಿತ, ಹೀಗಾಗಿಯೇ 2024ರ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ದಾಖಲಿಸಲು ಸಾಧ್ಯವಾಗಿದೆ ಅಂತ ಕೋರ್ಟ್ ಮುಂದೆ ಅವಲತ್ತುಕೊಂಡ್ರು. ಆದರೆ ಟ್ರಂಪ್ ವಾದಕ್ಕೆ ಸೊಪ್ಪು ಹಾಕದ ಜಡ್ಜ್ ಜುವಾನ್ ಮರ್ಚನ್ ತಮ್ಮ ಆದೇಶವನ್ನ ಪ್ರಕಟಿಸಿದರು. ಟ್ರಂಪ್ ಅವರಿಗೆ ಕಾನೂನಿನ ರಕ್ಷಣೆಗಳು ವ್ಯಾಪಕವಾಗಿವೆ, ಆದರೆ ನ್ಯಾಯಾಲಯದ ತೀರ್ಪನ್ನ ಅಳಿಸಲಾಗದು. ಎಷ್ಟೇ ಅಧಿಕಾರ ಇದ್ರೂ ನ್ಯಾಯಾಧೀಶರ ತೀರ್ಪು ಬದಲಿಸಲಾಗದು ಅಂತ ಹೇಳಿದ್ರು.
ಇತಿಹಾಸದಲ್ಲಿ ಕೋರ್ಟ್ನಿಂದ ವಿಶೇಷ ತೀರ್ಪು, ಬೇರೆ ದಾರಿ ಇಲ್ಲದೆ ಟ್ರಂಪ್ಗೆ ಶಿಕ್ಷೆ ವಿನಾಯಿತಿ. ಅದಲ್ಲದೆ ಇದೇ ವೇಳೆ ಎರಡನೇ ಅವಧಿಗೆ ನೀವು ಅಧಿಕಾರ ವಹಿಸಿಕೊಳ್ತಿದ್ದೀರಿ, ನಿಮಗೆ ಶುಭವಾಗಲಿ ಅಂತ ಜಡ್ಜ್ ಶುಭ ಹಾರೈಸಿದ್ರು. ಇನ್ನು ಶಿಕ್ಷೆ ಪ್ರಕಟಿಸುವ ವೇಳೆ ಒಂದಿಷ್ಟು ಪ್ರಮುಖ ಮಾತುಗಳನ್ನ ಜಡ್ಜ್ ಜುವಾನ್ ಮರ್ಚನ್ ಹೇಳಿದ್ರು. ದೇಶದ ಅತ್ಯುನ್ನತ ಹುದ್ದೆಯನ್ನ ಅತಿಕ್ರಮಿಸದೆ ಅಪರಾಧಿಗೆ ಶಿಕ್ಷೆ ನೀಡುವ ಏಕೈಕ ಕಾನೂನುಬದ್ಧ ಶಿಕ್ಷೆ ಅಂದ್ರೆ ಅದು ಬೇಷರತ್ತಾದ ಬಿಡುಗಡೆ ಅಂತ ಹೇಳಿದ್ರು. ಕೋರ್ಟ್ಗೆ ಇಂತಹ ವಿಶಿಷ್ಟ ಮತ್ತು ಗಮನಾರ್ಹ ಸನ್ನಿವೇಶಗಳು ಇದುವರೆಗೂ ಬಂದಿದ್ದಿಲ್ಲ. ಅಮೆರಿಕದ ಅತ್ಯುನ್ನತ ಹುದ್ದೆಯನ್ನ ಸಂವಿಧಾನವು ರಕ್ಷಿಸುತ್ತಿರುವುದರಿಂದ ಮಾಜಿ ಅಧ್ಯಕ್ಷರಿಗೆ ಬೇಷರತ್ತಾದ ಬಿಡುಗಡೆ ನೀಡುವುದನ್ನ ಬಿಟ್ಟು ನ್ಯಾಯಾಧೀಶರಿಗೆ ಬೇರೆ ದಾರಿ ಇರಲಿಲ್ಲ. ಬೇರೆ ಯಾವ ತೀರ್ಪನ್ನ ನೀಡಿದ್ರೂ ಸಹ ಅಧ್ಯಕ್ಷೀಯ ವಿನಾಯಿತಿಯನ್ನ ಅವರು ಪಡೀತಾ ಇದ್ರು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಿನಲ್ಲಿ ಜನವರಿ 20ರಂದು ಅಮೆರಿಕ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅಧಿಕಾರ ಸ್ವೀಕರಿಸುತ್ತಿದ್ದಾರೆ. ಅದಕ್ಕೂ ಮುನ್ನ ಇದ್ದ ದೊಡ್ಡ ಕಾರ್ಮೋಡವೊಂದು ಬದಿಗೆ ಸರಿದಿದ್ದು ಟ್ರಂಪ್ ಹಾದಿ ಸುಗಮವಾಗಿದೆ. ಆದರೆ ಜೈಲು ಶಿಕ್ಷೆ ಎಂಬುದರಿಂದ ಮಾತ್ರ ಟ್ರಂಪ್ಗೆ ವಿನಾಯಿತಿ ಸಿಕ್ಕಿದೆಯೇ ಹೊರತು ಅಪರಾಧಿ ಎಂಬ ಪಟ್ಟದಿಂದಲ್ಲ.